ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ವೆರಿ ಸಿಂಪಲ್ ಆ್ಯಂಡ್ ಟೇಸ್ಟಿ ಆಗಿರೋ ಚಿಕನ್ ಕಬಾಬ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ, ಒಂದು ಟಿಪ್ಸ್ ಇದೆ, ಅದನ್ನು ಫಾಲೋ ಮಾಡಿದರೆ ಟೇಸ್ಟಿಯಾಗಿರೋ ಚಿಕನ್ ಕಬಾಬ್ ಬರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾವುದೇ ಹೊಸ ವೀಡಿಯೋಸ್ ಬಂದ್ರೂ ಮಿಸ್ ಆಗಲ್ಲ. ಅದಕ್ಕೋಸ್ಕರ ಇಂಗ್ರೀಡಿಯೆಂಟ್ಸ್ ಏನೇನಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ಚಿಕನ್ ಕಬಾಬ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಎರಡು ಪ್ಯಾಕೆಟಲ್ಲೇ ತೊಗೊಂಡಿದ್ದೀನಿ. ಮತ್ತು ಪುದೀನ ಸೊಪ್ಪು, ಆಮೇಲೆ ಐದರಿಂದ ಆರು ಚೋಟ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಮೊಟ್ಟೆ. ಇಷ್ಟು ಬೇಕು, ಇಷ್ಟೇ ಬೇಕಾಗಿರೋದು. ನೆಕ್ಸ್ಟ್ ಈಗ ಹೇಳಿರೋ ಮೂರು ಐಟಮ್ನ ಗ್ರೈಂಡ್ ಮಾಡ್ಕೊಳ್ಳಿ. ಪುದೀನ ಸೊಪ್ಪು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈ ಥರ ಗ್ರೀನ್ ಪೇಸ್ಟ್ ರೆಡಿ ಆಗುತ್ತೆ. ನಾನಿಲ್ಲಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿರುತ್ತೀನಿ. ಫುಲ್ ವಾಶ್ ಮಾಡ್ಕೊಂಡು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕಬಾಬ್ಗೆ. ಕೆಲವ್ರು ಬರೀ ಕಂಡ ಹಾಕ್ತಾರೆ, ಬರೀ ಮೂಳೆ. ನಾನು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಥರ ಹೇಗೆ ಮಾಡೋದು ನೋಡೋಣ ಅಂದರೆ, ಫಸ್ಟು ಮೊಟ್ಟೆನ ಒಂದೇ ಒಂದು ಮೊಟ್ಟೆ ಸಾಕು, ಈ ಥರ ಒಡ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಆಮೇಲೆ ಅದಾದಮೇಲೆ ಚಿಕನ್ ಕಬಾಬ್ ಪೌಡರ್ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟೇ, ಸ್ವಲ್ಪ ಸಾಲ್ಟ್ ಸಾಕು. ಯಾಕೆಂದರೆ ಪುಡಿಲೂ ಸಾಲ್ಟ್ ಇರುತ್ತೆ, ಮತ್ತು ಇದರಲ್ಲೂ ಸಾಲ್ಟ್, ಮೊಟ್ಟೆಲೂ ಸಾಲ್ಟ್ ಇರುತ್ತೆ. ನೆಕ್ಸ್ಟು ಹಿಂಡಿ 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 ಎಷ್ಟು ಚಿಕನ್ ತೊಗೊಂಡಿದ್ರಲ್ಲ ಆ ಚಿಕನ್ನ ಹಾಕಿ. ಅದಾದಮೇಲೆ ಕಲರ್ಗೆ ಅಂತ ಒಂದು ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತೀನಿ, ರೆಡ್ ಚಿಲ್ಲಿ ಪೌಡರು. ಮತ್ತು ಈ ಗ್ರೀನ್ ಪೇಸ್ಟ್ ಇತ್ತಲ್ಲ, ಆ ಗ್ರೀನ್ ಪೇಸ್ಟು ರೆಡಿಯಾಗಿರೋ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನೋಡಿ, ಎಲ್ಲ ಐಟಮ್ಸ್ ಹಾಕಿದ್ದೀವಿ. ಈ ಥರ ರೆಡಿ ಆಗುತ್ತೆ. ಒಂದು ಇಪ್ಪತ್ತು ನಿಮಿಷ ನೆನೆಯಾಕಿಬಿಡಿ, ಟ್ವೆಂಟಿ ಮಿನಿಟ್ಸ್ ಮ್ಯಾರಿನೇಟ್ ಆಗಿಬಿಡಿ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಎಣ್ಣೆ, ಕಾಯ್ದಿರೋ ಎಣ್ಣೆ, ನಾವಿದು ಆ್ಯಕ್ಚುಲಿ ಮೊನ್ನೆ ಯಾವುದೋ ಎಣ್ಣೆ ಯೂಸ್ ಮಾಡಿದ್ವಿ ಒಂದೇ ಸಲ, ಅದನ್ನು ಮತ್ತೆ ತೊಗೊಳ್ತಾ ಇದ್ದೀವಿ ಅಷ್ಟೇ. ಒಂದೊಂದಾಗಿ ಈ ಥರ ಮ್ಯಾರಿನೇಟ್ ಆಗಿರೋ ಚಿಕನ್ನ ಹಾಕ್ಕೊಂಡು ಬನ್ನಿ. ಒಂದು ಐದು ಹಾಕಿದ್ದೀನಿ ಅಷ್ಟೇ ಒಂದು ಸಲಾಗೆ. ಸೊ ನಾನು ಯಾವಾಗಲೂ ಹೇಳೋ ಥರ ದೊಡ್ಡ ಬಾಣಲಿದ್ರೆ ಜಾಸ್ತಿ ಹಾಕಿ, ಚಿಕ್ಕದಿದ್ದರೆ ಒಂದು ಐದು ಹಾಕಿ. ಒಂದು ಹತ್ತು ನಿಮಿಷ, ನಿಮ್ಗೆ ಗೊತ್ತಾಗಿಲ್ಲ ಬೆಂದಿದೆ ಇಲ್ಲ ಅಂದರೆ ಹತ್ತು ನಿಮಿಷ ಕರೆಕ್ಟಾಗಿ ಬೇಯಿಸಿ, ಬೆಂದೋಗುತ್ತೆ. ಚಿಕನ್ನು ಕಡಿಮೆ ಟೈಮಲ್ಲೇ ಬೆಂದುಬಿಡುತ್ತೆ. ಎಲ್ಲ ಸಾಫ್ಟ್ ಇರುತ್ತಲ್ಲ ಅಂತ ಚಿಕನ್ ತೊಗೊಂಡಿದ್ದೀವಿ, ಅದು ಚೆನ್ನಾಗಿ ಬೆಂದಿರುತ್ತೆ ನೋಡಿ ಈ ಥರ. ಮತ್ತೆ ರಿಪೀಟ್ ಮಾಡ್ಕೊಳ್ಳಿ. ಏನೋ ಟಿಪ್ಸ್ ಅಂತ ಹೇಳ್ತೀನಿ ಅಂತ ಅಂದ್ನಲ್ಲ, ಏನಂತಂದರೆ ನಾನು ಗ್ರೀನ್ ಪೇಸ್ಟ್ ರೆಡಿ ಮಾಡಿಕೊಂಡೆ ಅಲ್ಲ, ಅದೇ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಅದು ಹಾಕ್ಕೊಂಡು ಕಲಿಸ್ಕೊಂಡು ಮಾಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಚಿಕನ್ ಕೂಡ ತುಂಬ ಸಾಫ್ಟಾಗಿತ್ತು, ಫುಲ್ ಚೆನ್ನಾಗಿ ಬೆಂದಿತ್ತು. ಹತ್ತು ನಿಮಿಷ ಕರೆಕ್ಟಾಗಿ ಬೇಯಿಸಿ ನೋಡಿ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಅನಿಸ್ತು. ಚಿಕನ್ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತ ಅಂದೋರು ಕೂಡ ಕಬಾಬ್ ಈ ಥರ ಮಾಡಿಕೊಡಿ, ಇಷ್ಟಪಡ್ತಾರೆ ಚಿಕನ್ ತಿನ್ನೋಕ್ಕೆ. ಕೆಲವರು ನಮ್ಮ ಮನೇಲಿ ಕೂಡ ಬರೀ ಮಟನ್ ಅಂತಿರ್ತಾರೆ, ಅಂಥವರು ಕೂಡ ಈ ಥರ ಕಬಾಬ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಯಾಗಿ ಬಂದಿತ್ತು. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ, ಡೆಫಿನೆಟಾಗಿ ಇಷ್ಟಪಡ್ತೀರಾ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್. ಇದೇ ಥರ ಸಿಂಪಲ್ ವೀಡಿಯೋಸ್ ಮತ್ತೆ ತರ್ತಾ ಇರ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.